ಬಿದ್ದು ಎಲ್ಲ ಲೈನ್ ಎಲ್ಲ ಬಿದ್ದೋಗಿದಾವೆ ಇಲ್ಲಿ ಮದಲೂರು ಪಕ್ಕದಲ್ಲಿ ಬೋರ್ ಲೈನು. ಹತ್ತಿಗೆ ಈಗ ಔಷಧಿ ಹೊಡೆಯೋರಿಲ್ಲ, ನೀರು ಬಿಡೋರಿಲ್ಲ, ಎಲ್ಲ ಗೊಬ್ಬರ ಹಾಕಿದೆ ನಾವು. ಈಗ ಅನಾಹುತ ಆಗಿದೆ. ಅದೇನು ಬಂದು ಸ್ವಲ್ಪ ನಮಗೆ ಪರಿಹಾರದ ದಾರಿ ಬೇಗ ಕೆಲಸ ಮಾಡ್ಕೊಡ್ಬೇಕಂತ ಕೇಳ್ಕೊಂತ ಇದ್ದೀವಿ ನಾವು. ಇಲ್ಲಿ ಮಣ್ಣು ಅಲ್ಲಿ ಹೊಡಿತಾ ಇದ್ರು ಇಲ್ಲಿ ರೋಡ್ನರ್ಕಿಂದ ಈ ತರ ಆಗಿದೆ ಅಂತ ಗೊತ್ತಾಗಿದೆ ಸರ್. ಅದೇನು ಬಂದು ನೀವೇ ಸ್ವಲ್ಪ ನಮಗೆ ಕನ್ಫರ್ಮ್ ಮಾಡಬೇಕು. ಕಂಬೆಲ್ಲ ಬಿದ್ದೋಗಿದಾವೆ. ಎಷ್ಟು.
ಇಲ್ಲಿ 544E national highway ಕಾಮಗಾರಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾಮಗಾರಿ ಕೆಲಸ ಮಾಡ್ತಿರೋ ಸ್ಥಳದಲ್ಲಿ ಏನು ಮದಲೂರು ಚಿಕ್ಕೆರೆಯಲ್ಲಿ ಮಣ್ಣು ಹೊಡಿತಾ ಇದ್ರು, 544E national highway ಈ ಕಾಮಗಾರಿ ಕೆಲಸ ಮಾಡ್ಲಿಕ್ಕೆ ಮಣ್ಣು ಹೊಡಿತಾ ಇದ್ರು. ಅಲ್ಲಿ ಸಮೀಪ ಇರುವ ಒಂದು ಸುಮಾರು 12-13 ಕಂಬಗಳಿಗೆ ಒಂದು ಲಾರಿ ಟಚ್ ಮಾಡಿಬಿಟ್ಟು ಇಲ್ಲಿ ಏನು ಸುಮಾರು 12-13 ಕಂಬಗಳು ಬಿದ್ದೋಗಿದ್ದಾವೆ. ಇಲ್ಲಿ ಒಬ್ಬ ರೈತರ ಮನೆ ಮೇಲೆ ಬಿದ್ದೋಗೈತೆ. 3 ಫೇಸ್ ಕರೆಂಟ್ ರನ್ನಿಂಗ್ ಇರೋದು. ಈ ರೈತರಲ್ಲಿ ಮಾತಾಡ್ತಾರೆ.
ಹೈವೇ ಅವರು ಮಾಡ್ಬೇಕಾದ್ರೆ ನೈಟ್ ಹೊತ್ತು ಬೇಜವಾಬ್ದಾರಿಯಿಂದ ಕೆಲಸ ಮಾಡಿ ಮನೆ ಮೇಲೆಲ್ಲ ಲೈನ್ ಬಿದ್ದಿದೆ, ಕಂಬಗಳೆಲ್ಲ ಮುರ್ಕೊಂಡವೆ, ಟ್ರಾನ್ಸ್ಫರ್ ಡಬ್ಬಕ್ಕೆಲ್ಲ ತೊಂದರೆ ಆಗೈತೆ. ಆ ಥರ ಕೆಲಸ ಮಾಡ್ಯಾರ ಇವ್ರು. ಬೇಜವಾಬ್ದಾರಿಯಿಂದ ಮಾಡ್ತಾರೆ ಕೆಲಸನ. ಎಷ್ಟು ಜನ ರೈತರಿಗೆ ತೊಂದರೆ ಆಗೈತೆ. 10-15 ಕಂಬಗಳೆಲ್ಲ ಮುರ್ಕೊಂಡು ಹೋಗಿದ್ದಾವೆ. ಮನೆ ಮೇಲೆ ಬಿದ್ದಿದೆ ಕಂಬ. ದನ ಎಲ್ಲ ಕಟ್ಟಾಕ್ತೀವಿ ಅದಕ್ಕೆ. ಅದಕ್ಕೆ ಏನಾನ ಆಗಿದ್ರೆ, ಯಾರಿಗಾರ ಏನೋ ಆಗಿದ್ರೆ ಇವ್ರಿಗೇನು ಜವಾಬ್ದಾರಿ ಐತೆ? ಕೆಲಸ ಮಾಡ್ಬೇಕಾದ್ರೆ ನೈಟ್ ಹೊತ್ತು ಕ್ಲೀನಾಗಿ ಹುಷಾರಾಗಿ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ, ಏನೇ ಇಲ್ಲ. ಯಾರಿಗಾರ ತೊಂದರೆ ಆಗಿದ್ರೆ, ದನ ಎಲ್ಲ ಕಟ್ಟಿದ್ವಿ ಅದ್ರೊಳಗಡೆ, 3 ಫೇಸ್ ಲೈನ್ ಅದು ಬಿದ್ರೆ ಏನೋ ತೊಂದರೆ ಆಗಿದ್ರೆ, ಕೆಇಬಿಂದ ಕರೆಂಟೇ ಕ್ಲೀನಾಗಿ ಕೊಡ್ತಾ ಇಲ್ಲ. ಅದ್ರಾಗ ಈ ತರ ಇವರು ಮಾಡಿದ್ರೆ ರೈತರ ಸಮಸ್ಯೆ ಹೆಂಗ್ ಬಗೆಹರಿತೈತೆ? ಕರೆಂಟ್ 4 ಗಂಟೆ ಕೊಡೋದಾಗ 2 ಗಂಟೆ ಕೊಡೋಕೆ ಅವ್ರು ಇದು ಮಾಡ್ತಾರೆ. ಅದ್ರಾಗ ಬೇರೆ ಈ ತರ ಕಂಬ ಮುರಾರ ಹಾಕಿ 3-4 ದಿನ ಈ ತರ ಕರೆಂಟ್ ಇಲ್ದಂಗೆ ಮಾಡಿದ್ರೆ ಇಲ್ಲಿ ಕುಡಿಯೋ ನೀರಿಂದ ಏನ್ ಮಾಡ್ಬೇಕು? ಇಲ್ಲಿರೋ ರೈತರುಗಳು ಇಷ್ಟೊಂದು 10-12 ಮನೆ ಇದಾವೆ, 10-15 ಮನೆ, ಕುಡಿಯೋ ನೀರ್ನಾವೆಲ್ಲ ಏನ್ ಮಾಡ್ಬೇಕು? ಎಲ್ಲಿಗೆ ಹೋಗ್ಬೇಕು? ದನ ಕಾಳ ಎಲ್ಲ ಕಟ್ಕೊಂಡು ಈ ತರ ಮಾಡ್ತಾರೆ ಬೇಜವಾಬ್ದಾರಿಯಿಂದ ಕೆಲಸನ. ಇವ್ರೊಂದ್ ಸ್ವಲ್ಪ ಜಾಗರೂಕತೆಯಿಂದ ಕೆಲಸ ಮಾಡ್ಬೇಕು ಯಾವ್ದಾರ ಮಾಡ್ಬೇಕಾದ್ರೆ. ಎಷ್ಟು ಜನ ರೈತರಿಗೆ ತೊಂದರೆ, ಎಷ್ಟು ಕಂಬ ಮುರಿದೋಗಿದಾವೆ. ಒಂದಿನಕ್ಕೆ ಮಾಡೋಕ್ಕಾಗುತ್ತೆ ಕೆಲಸಗಳನ್ನ? ಸಂಬಂಧಪಟ್ಟವರು ಆದಷ್ಟು ಬೇಗ ಈ ಕೆಲಸ ಮಾಡ್ಕೊಂಡು ಕೊಡ್ಬೇಕು ರೈತರಿಗೆ ಅಂತ ಹೇಳಿ ಕೇಳ್ತಾ ಇದೀವಿ.
ಎಲ್ಲ ಕಂಬ ಬಿದ್ದು ಏನಾರ ಒಡೆದು ಕಂಬ ಎಲ್ಲ ಕೆಡವ್ರೆ. ಕುಡಿಯಕ್ಕೆ ನೀರಿಲ್ದಂಗೆ ಐತೆ, ದನ ಕರಿ ನೀರಿಲ್ಲ. ನಮ್ಮ ಔಷಧಿ ಹೇಳ್ಬಾರ್ದು, ಅಷ್ಟೊಂದು ಇದಾಗೈತೆ. ಕರೆಂಟ್ ನೋಡಿ ಸರಿಯಾಗಿ ಕೊಡ್ತಾ ಇಲ್ಲ ನಮಗೆ. ಸರಿ ಅಧಿಕಾರ ರೋಡ್ಗೆಲ್ಲ ಬಿದ್ದವು, ಇಲ್ಲಿ ಓಡಾಡಕ್ಕೂ ಪ್ರಾಬ್ಲಮ್ ಆಗೈತೆ.
ಓಡಾಡಕ್ ರೋಡ್ಗೆಲ್ಲ
ಕರೆಂಟ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ ಮೇಯ್ನು. ದನ ಕರಿ ಪಾಡೇನೋ ಬಂದು ನೀವು ಅದಕ್ಕೆ ಗಮನ ಹರಿಸಿ ಬಂದು ನೋಡಬೇಕು ನೀವು.
ಬಂದು ನೋಡಿ, ದಯವಿಟ್ಟು ಬಂದು ನೋಡಬೇಕು. ನಮ್ಮ ಇದನ್ನ ಕಷ್ಟ ಇವತ್ತು ಬಗೆಹರಿಸ್ಬೇಕು ಆದಷ್ಟು ಬೇಗ.
ಏನ್ರಲ್ಲಿ ಹೊಡೆದಿದ್ದಾರೆ?
ಸರ್, ಇದು ಟಿಪ್ಪರ್ ಹೊಡೆದು ಎಣ್ಣೆ ಕುಡಿದ್ಬಿಟ್ಟು ನೈಟು ರಾತ್ರಿ ಇಲ್ಲಿ ರೋಡ್ ಮಾಡ್ತಾವ್ರಲ್ಲ ರೋಡ್ನರು, ಟಿಪ್ಪರ್ ಹೊಡೆದು ಕಂಬ ಎಲ್ಲ ಕೆಡವಿ ಇಲ್ಲಿ ಮನೆ ಮ್ಯಾಕೆಲ್ಲ ಬಿದ್ದವೆ ಕಂಬಗಳು.
ಯಾವ ಊರಿದು?
ಮದ್ಲೂರು, ಮದ್ಲೂರು.
ಯಾವ ರೋಡು?
544A.
National ಹೈವೇನಾ?
National highway road.